ಹಾಯ್ ಫ್ರೆಂಡ್ಸ್, ಸತತವಾಗಿ ಏಳು ದಿನದಿಂದ ಹೋರಾಟ ಮಾಡ್ತಿರುವಂಥ ಈ ರೈತರು, ಇವರ ಸಮಸ್ಯೆ ಏನು, ಇವರ ಬೇಡಿಕೆಗಳೇನು ಮತ್ತು ಇವರು ಹೋರಾಟ ಮಾಡ್ತಿರುವಂಥ ಕಾರಣ ಏನು, ಇಷ್ಟೆಲ್ಲ ಏಳು ದಿನಗಳಿಂದ ಹೋರಾಡ್ತಿರೋಂಥ ರೈತರ ಬೇಡಿಕೆಗಳನ್ನ ಸರ್ಕಾರ ಕೇಳಿಸ್ ಕೇಳಿಸ್ಕೊಳ್ತಿದ್ದೇನೆ ಇಲ್ವಾ, ಅದಕ್ಕೆ ಏನಾದರೂ ಪರಿಹಾರ ದೊರಕಿದೆ ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.
ಬರುವ ತೀರ್ಮಾನಗಳದಾಗ ಉಸ್ತುವಾರಿ ಮಂತ್ರಿಗಳು, ರಾಜ್ಯ ಸರ್ಕಾರ, ನೀವು ಎಲ್ಲ ಎಲ್ಲ ಎಂ ಎಲ್ ಎಗಳು, ನಿಮ್ ಪರಿಸ್ಥಿತಿ ಆ ರೀತಿ ಆಗಬಾರ್ದ. ಒಂದೊಂದು ಊರಿಂದ ಐದ್ನೂರಿಂದ ಸಾವಿರ ಬೈಕ್ ರ್ಯಾಲಿ ಮಾಡ್ಕೊಂಡು ಬರತ್ತಾರ ಈ ವೇದಿಕೆದಾಗ. ಎಚ್ಚೆತ್ಕೊಂಡ್ರಿ ಸರ್ಕಾರ, ಎಚ್ಚೆತ್ಕೊಳ್ಳಿ ಸ- ಕಾರ್ಖಾನೆ ಮಾಲೀಕರು ಎಚ್ಚೆತ್ಕೊಳ್ಳಿ. ದಯ.
ಹೌದು ಫ್ರೆಂಡ್ಸ್, ಬೆಳಗಾವಿ ಜಿಲ್ಲೆಯ ರೈತರು ಒಂದು ವಾರದಿಂದ ಪ್ರೊಟೆಸ್ಟ್ ಮಾಡ್ತಿರುವ ಮೇನ್ ಕಾರಣಪ್ಪ ಏನಂತಂದರೆ, ಮೇನ್ ತ್ರೀ ರೀಸನ್ಸ್. ಫಸ್ಟ್ ಏನಂತಂದರೆ ಖಾಸಗಿ ಮಾರುಕಟ್ಟೆ ವಿವಾದ. ಅಂದರೆ ತಾವು ಈಗ ಮಾರ್ತಿರುವಂಥ ಬೆಲೆಗಳು ಯಾವುದೋ ಒಂದು ಪ್ರೈವೇಟೈಸೇಷನ್ ಕಂಪ್ನಿಯಿಂದ ಬೆಲೆ ನಿಗದಿ ಮಾಡ್ತಾರೆ, ಆದರೆ ನಮ್ಮ ರೈತರಿಗೆ ಆ ಬೆಲೆಗಳು ಸಾಲ್ತಿಲ್ಲ, ಅದಕ್ಕೋಸ್ಕರ. ಮತ್ತು ಸೆಕೆಂಡ್ ಒನ್ ಏನಪ್ಪ ಅಂತಂದರೆ crop crop loss and compensation, ಅಂದರೆ ಬೆಳೆ ನಾಶ ಮತ್ತು ಪರಿಹಾರ. ಸರ್ಕಾರ ತ ರೈತರು ಬೆಳೆದ ತೊಗರಿ, ಭತ್ತ, ಕಬ್ಬು ಇಂಥ ಬೆಳೆಗಳಿಗೆ ಬೆಳೆ ನಾಶ ಮತ್ತು ಬೆಳೆ ನಾಶ ಆದ್ರಿಂದ ಪರಿಹಾರ ಲೇಟಾಗಿ ಬಂತು ಅನ್ನೋ ಕಾರಣದಿಂದ. ಮತ್ತು ಇನ್ನೊಂದು ಏನಂತಂದರೆ ಜಮೀನು ಮತ್ತು ಬದುಕಿನ ಹೋರಾಟ. ಹಿಡಕಲ್ ಅಣೆಕಟ್ಟಿಂದ ಜಮೀನು ಕಳೆದುಕೊಂಡಂಥ ರೈತರು ಪರಿಹಾರಕ್ಕಾಗಿ ಇವತ್ತುವರೆಗೂ ಇನ್ನೂ ಕಾಯ್ತಾ ಇದ್ದಾರೆ, ಅದಕ್ಕೆ ಇನ್ನೂ ಪರಿಹಾರ ದೊರಕಿಲ್ಲ. ಈ ಮೂರು ರೀಸನ್ಸ್ ಅಲ್ಲದೆ ಮೇನ್ ರೀಸನ್ ಏನಪ್ಪ ಅಂತಂದರೆ ತಾವು ಬೆಳೆದ ಕಬ್ಬು. ಮೇನಾಗಿ ಈಗ ನವಂಬರ್ ಡಿಸೆ ಈಗ ಅಕ್ಟೋಬರ್ ನವಂಬರ್ ಡಿಸೆಂಬರಲ್ಲಿ ಬಂದಿರುವಂಥ ಕಬ್ಬು ಬೆಳೆಗೆ ನಿಗದಿತ ಬೆಲೆ ದೊರಕ್ತಿಲ್ಲ. ಪಕ್ಕದ ರಾಜ್ಯಗಳಲ್ಲಿ ಸಾಧ್ಯವಾದಂತೂ ನಮ್ಮ ರಾಜ್ಯಗಳಲ್ಲಿ ಏನಕ್ಕೆ ಸಾಧ್ಯವಾಗ್ತಿಲ್ಲ? ಅವರು ತಾವು ಬೆಳೆದ ಬೆಳೆಗೆ ನಿಗದಿತ ಬೆಲೆ ಅಂದರೆ ಈಗ ಸರ್ಕಾರ ಪ್ರೆಸೆಂಟ್ ಕೊಡ್ತಾ ಇರೋ ಬೆಲೆ ಏನಪ್ಪ ಅಂತಂದರೆ ಎರಡು ಸಾವಿರದ ಏಳ್ನೂರಿಂದ ಮೂರು ಸಾವಿರ. ಬಟ್ ಇವರ ಬೇಡಿಕೆ ಏನಂತಂದರೆ ಮೂರುವರೆ ಸಾವಿರ. ನಾವು ಬೆಳೆದ ಬೆಳೆಗೆ ಅಟ್ಲೀಸ್ಟ್ ಮೂರುವರೆ ಸಾವಿರ ಕಬ್ಬಿನ ಬೆಲೆ ನಿಗದಿ ನಿಗದಿ ಮಾಡಬೇಕಂತ ಅವರು ಇಷ್ಟೆಲ್ಲ ಹೋರಾಟ. ಆದರೆ ಈ ಶುಗರ್ ಫ್ಯಾಕ್ಟ್ರಿಗಳು ನಮ್ಮ ರೈತರ ಹತ್ರ ಒನ್ ಟನ್ ಕಬ್ಬನ್ನು ಮೂರು ಎರಡು ಎರಡು ಸಾವಿರದ ಎಂಟುನೂರಿಂದ ಮೂರು ಸಾವಿರಕ್ಕೆ ತೊಗೊಂಡು ಅವರಿಗೆ ಆಗುವಂಥ ಲಾಭ ಹತ್ತರಿಂದ ಹದಿನೈದು ಸಾವಿರ. ಬಟ್ ನಮ್ಮ ರೈತರಿಗೆ ಒಂದು ಮೂರು ಮೂರರಿಂದ ಮೂರುವರೆ ಸಾವಿರ ಐದುನೂರು ರೂಪಾಯಿ ನಿಗದಿತ ಬೆಲೆ ಏರಿಕೆ ಮಾಡೋಕ್ಕೆ ಆಗ್ತಾಯಿಲ್ಲ ಅಂತಂದರೆ ಈ ಶುಗರ್ ಫ್ಯಾಕ್ಟ್ರಿಗಳ ಸಮಸ್ಯೆ ಆದರೂ ಏನು ಅಂತ ಗೊತ್ತಾಗ್ತಿಲ್ಲ. ಆದರೆ ಇದೇ ಒನ್ ಟನ್ ಕಬ್ಬಿಗೆ ನಮ್ಮ ಪಕ್ಕದ ರಾಜ್ಯ ಸರ್ಕಾರ ಅಂದರೆ ಮಹಾರಾಷ್ಟ್ರ ಸರ್ಕಾರ ಮೂರುವರೆ ಸಾವಿರ ಕೊಡ್ತಾ ಇದೆ. ಅದೇ ರೀತಿ ಗುಜರಾತ್ ಸರ್ಕಾರ ನಾಲ್ಕೂವರೆ ಸಾವಿರ ಒನ್ ಟನ್ ಕಬ್ಬಿಗೆ ನಾಲ್ಕೂವರೆ ಸಾವಿರ ಕೊಡ್ತಾ ಇದೆ. ಅಲ್ಲಿ ಸಾಧ್ಯ ಆದಂಥ ಬೆಲೆ ನಮ್ಮ ರಾಜ್ಯದಲ್ಲಿ ಏನಕ್ಕೆ ಸಾಧ್ಯವಾಗ್ತಿಲ್ಲ? ಒಂದು ಈ ಕಬ್ಬಿನಿಂದ ಏನೆಲ್ಲಪ್ಪ ತಯಾರಿಸ್ತೀವಿ ಅಂತಂತಂದರೆ ಸಕ್ಕರೆ, ಬೆಲ್ಲ, ಬಯೋ ಫರ್ಟಿಲೈಸರ್ಸ್, ಬಯೋಪ್ಲಾಸ್ಟಿಕ್ ಮತ್ತು ಎಥನಾಲ್ ಅಂತ. ಆದರೆ ಇಷ್ಟೆಲ್ಲ ಬೈ ಪ್ರಾಡಕ್ಟ್ಸ್ ಇದ್ರೂ ಈ ನಮ್ಮ ರೈತರಿಗೆ ಮೂರರಿಂದ ಮೂರುವರೆ ಸಾವಿರ ಬೆಲೆ ನಿಗದಿತ ನಿಗದಿ ಆಗ್ತಾ ಇಲ್ಲ ಅಂತಂದರೆ ಇದಕ್ಕೆ ಕಾರಣ ಆದರೂ ಏನು? ಇದರ ಬಗ್ಗೆ ಸರ್ಕಾರ ಸ್ವಲ್ಪ ಯೋಚಿಸಬೇಕು ಅಂತ. ಒಂದು ಚಿಕ್ಕ ಗೊಲ್ಲಾಪುರ ಅನ್ನೋ ಹಳ್ಳಿಯಲ್ಲಿ ಶುರುವಾದಂಥ ಹೋರಾಟ ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಬೆಳಗಾವಿ ಜಿಲ್ಲೆನೇ ಸುತ್ತುವರೆದಿದೆ. ಇನ್ನು ಹಲವಾರು ಜಿಲ್ಲೆಗಳಿಂದ ರೈತರೆಲ್ಲ ಬಂದು ಈ ಹೋರಾಟಕ್ಕೆ ಸಾಥ್ ನೀಡ್ತಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಯೋಚಿಸಬೇಕು. ಇದೊಂದು ದೊಡ್ಡ ರಾಜಕೀಯ ತಿರುವಾಗುವ ಎಲ್ಲ ಲಕ್ಷಣಗಳು ಕಾಣಿಸಿದೆ. ಇದ್ರ ಬಗ್ಗೆ ಯೋಚಿಸಿ ಆಲ್ಮೋಸ್ಟ್ ಬೇಗ ನಮ್ಮ ರೈತರಿಗೆ ಒಂದು ಒಳ್ಳೆ ನಿಗದಿತ ಬೆಲೆನ ಕೊಡಿ ಅಂತ ಕೇಳ್ಕೊತೀನಿ. ಹಾಗೂ ಈ ವಿಡಿಯೋನ ಆದಷ್ಟು ನಮ್ಮ ಎಲ್ಲ ರಾಜಕೀಯ ನಾಯಕರುಗಳಿಗೆ ತಲುಪುವವರೆಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.